ಹಾಯ್ ಹಲೋ ನಮಸ್ಕಾರ, ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಈಗ ನಿನ್ನ ಜೊತೆಯಲಿ ಕತೆಯ ಎಪ್ಪತ್ತೊಂದನೇ ಸಂಚಿಕೆಯನ್ನು ಶುರು ಮಾಡೋಣ. ಅಂದು ಬೆಳಿಗ್ಗೆ ಸುದೀಪ್ ಜೊತೆ ಆ ಅನ್ನೋನ್ ನಂಬರ್ ವ್ಯಕ್ತಿಯ ಲೊಕೇಶನ್ ಲಾಸ್ಟ್ ಎಲ್ಲಿ ಎಂಡ್ ಆಗಿದೆ ಎಂದು ತಿಳಿದುಕೊಂಡಿದ್ದರಿಂದ ಅಲ್ಲಿಗೆ ಹೋಗಲು ರೆಡಿಯಾಗುತ್ತಿದ್ದ ಸಿರಿಗೆ ವಸುಂಧರಾ ಅವರು ಇಂದು ತಮ್ಮ ಮನೆಗೆ ಬರಲೇಬೇಕು ಎನ್ನುವ ಒತ್ತಡ ಹೇರಿದ್ದರಿಂದ ವಿಧಿಯಿಲ್ಲದೆ ತನ್ನ ಕೆಲಸವನ್ನು ಪೋಸ್ಟ್ಪೋನ್ ಮಾಡಿ ವಸಿಷ್ಠ ನಿಲಯದ ಕಡೆ ಹೊರಟಳು. ಆಗೋದೆಲ್ಲ ಒಳ್ಳೆಯದಕ್ಕೆ ಎನ್ನುವ ಹಾಗೆ ಗೊತ್ತೋ ಗೊತ್ತಿಲ್ಲದೆಯೋ ವಸುಂಧರಾ ಅವರು ಮುಂಬರುವ ಅಪಾಯದಿಂದ ಸಿರಿಯನ್ನು ತಾತ್ಕಾಲಿಕವಾಗಿ ಕಾಪಾಡಿದ್ದರು. ಆದರೆ ಇದನ್ನು ಅರಿಯದ ಸಿರಿ ಕೊಲೆಗಾರನನ್ನು ಹುಡುಕುವ ಕೆಲಸ ದಿನದಿಂದ ದಿನಕ್ಕೆ ಮುಂದೂಡುತ್ತಲೇ ಇದೆ ಎಂದು ಬೇಸರ ಪಟ್ಟುಕೊಳ್ಳುತ್ತಿದ್ದಳು. ವಸಿಷ್ಠ ನಿಲಯಕ್ಕೆ ಬಂದ ಕೂಡಲೇ ಅವಳನ್ನು ಮೊದಲು ಸ್ವಾಗತ ಮಾಡಿದ್ದು ಪುಟ್ಟ ಯಶ್. ಹಾಯ್ ಚಿಕ್ಕಿ ಎಂದು ಅವಳ ಬಳಿಗೆ ಓಡಿ ಬಂದಿದ್ದ. ಆಗ ಅವನ ಸಮಕ್ಕೆ ಕುಳಿತ ಸಿರಿ, ಹಾಯ್ ಯಶ್, ಹೇಗಿದ್ದೀಯಾ ಎಂದು ಅವನನ್ನು ತಬ್ಬಿಕೊಳ್ಳುತ್ತಾಳೆ. ನಾನು ಸೂಪರ್, ನೀವು? ನಾನು ಕೂಡ ಸೂಪರ್ ಡೂಪರ್ ಆಗಿ ಇದ್ದೀನಿ ಎಂದು ಹೇಳಿ ಅವನ ಕೆನ್ನೆಗೆ ಮುತ್ತು ಕೊಟ್ಟಳು. ಇಷ್ಟು ದಿನ ಯಾಕೆ ನೀವು ಬಂದಿರಲಿಲ್ಲ, ನಾನು ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ನಿಮ್ಮನ್ನು ಎಂದು ಮುದ್ದು ಮುದ್ದಾಗಿ ದೂರಿನ ಧ್ವನಿಯಲ್ಲಿ ಹೇಳಿದಾಗ, ಸಾರಿ ಬಂಗಾರಿ, ಚಿಕ್ಕಿಗೆ ತುಂಬ ಕೆಲಸ ಇತ್ತು, ಅದಕ್ಕೆ ಬರೋಕೆ ಆಗಲಿಲ್ಲ ಎಂದು ಹೇಳಿದಾಗ, ಚಿಕ್ಕು ಕೂಡ ಬಂದಿದ್ದಾರಾ ನಿಮ್ಮ ಜೊತೆ ಎಂದು ಸಾಮ್ರಾಟ್ ಬಂದಿದ್ದಾನ ಎಂದು ಕಣ್ಣರಳಿಸಿ ಕೇಳಿದಾಗ, ಇಲ್ಲ ಯಶ್, ಅವರು ಬಂದಿಲ್ಲ, ಅವರು ಕೆಲಸದ ಮೇಲೆ ಹೊರಗೆ ಹೋಗಿದ್ದಾರೆ, ಅವರು ಬಂದ ಕೂಡಲೇ ಇಲ್ಲಿಗೆ ಕರೆದುಕೊಂಡು ಬರ್ತೀನಿ ಆಯಿತಾ ಎಂದು ಹೇಳಿದಾಗ ಯಶ್ ಮುಖ ಬಾಡಿತು. ಅವನ ಬಾಡಿದ ಮುಖ ನೋಡಿದ ಸಿರಿಗೂ ಬೇಸರವಾಯಿತು. ಮಗು ತಮ್ಮಿಬ್ಬರ ಮೇಲೆ ಅದೆಷ್ಟು ಪ್ರೀತಿ ಇಟ್ಟುಕೊಂಡಿದೆ ಎಂದುಕೊಂಡು ಅವನನ್ನು ಪುನಃ ತಬ್ಬಿಕೊಂಡಳು. ಸ್ವಲ್ಪ ಸಮಯದ ನಂತರ, ಚಿಕ್ಕಿ ನನಗೆ ಏನು ತಂದಿದ್ದೀರಾ ಎಂದು ಮುದ್ದು ಮುದ್ದಾಗಿ ಕೇಳಿದಾಗ, ಕಣ್ಣು ಮುಚ್ಚಿಕೊಂಡು ಕೈನ ಮುಂದೆ ಮಾಡು, ಕೊಡ್ತೀನಿ ಎಂದಳು ಸಿರಿ. ಅದಕ್ಕೆ ಸರಿ ಆಯಿತು ಎನ್ನುವ ಹಾಗೆ ತಲೆಯಾಡಿಸಿದವನು ಕಣ್ಣು ಮುಚ್ಚಿಕೊಂಡು ತನ್ನ ಪುಟ್ಟ ಕೈಯನ್ನು ಸಿರಿಯ ಎದುರಿಗೆ ಹಿಡಿದನು. ಆಗ ಅವನ ಕೈ ಮೇಲೆ ದೊಡ್ಡದಾದ ಒಂದು ಡೈರಿ ಮಿಲ್ಕ್ ಚಾಕ್ಲೇಟನ್ನು ಇಟ್ಟವಳು, ಈಗ ಕಣ್ಬಿಡು ಯಶ್ ಎಂದಳು.
ತನ್ನ ಕೈಯಲ್ಲಿದ್ದ ದೊಡ್ಡ ಚಾಕೊಲೇಟ್ ನೋಡಿ ಖುಷಿಯಾದವನು thank you ಚಿಕ್ಕಿ ಎಂದು ಅವಳ ಕೊರಳನ್ನು ಬಳಸಿ ಅವಳ ಕೆನ್ನೆಗೆ ಮುತ್ತು ಕೊಟ್ಟ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಆದವ್, ಹಾಯ್ ಅತ್ತಿಗೆ, ಚೆನ್ನಾಗಿದ್ದೀರಾ, ಯಾವಾಗ ಬಂದ್ರಿ ಎಂದು ಆತ್ಮೀಯತೆಯಿಂದ ಮಾತನಾಡಿಸಿದನು. ನಾನು ಚೆನ್ನಾಗಿದ್ದೀನಿ ಆದಿ, ಈಗಷ್ಟೇ ಬಂದೆ ಎಂದು ನಗುತ್ತಾ ಉತ್ತರಿಸಿದಳು. ಆಗ ಅತ್ತಿಗೆ, ಇವನಿಗೆ ಯಾಕೆ ಇಷ್ಟು ದೊಡ್ಡ ಚಾಕ್ಲೇಟ್ ತಂದು ಕೊಟ್ಟಿದ್ದೀರಾ, ಚಾಕ್ಲೇಟ್ ತಿಂದು ತಿಂದು ಹಲ್ಲೆಲ್ಲ ಹಾಳು ಮಾಡ್ಕೊಂಡಿದ್ದಾನೆ ಎಂದು ಸಿರಿಗೆ ಹೇಳಿ ನಂತರ ಯಶ್ ಕಡೆ ತಿರುಗಿ, ಹೇ ಚಾಂಪ್, ನಿನಗೆ ನಿಮ್ಮಮ್ಮ ಹೇಳಿಲ್ವೇನೋ ಚಾಕ್ಲೇಟ್ ತಿನ್ನಬಾರ್ದು ಅಂತ, ಆದರೂ ಯಾಕೆ ಈಸ್ಕೊಂಡಿದ್ದೀಯಾ, ಕೊಡು ಅದನ್ನು ಎಂದು ಕೇಳಿದನು. ಆಗ ಇಲ್ಲ ಚಿಕ್ಕಿ, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಮಮ್ಮಿ ಆ ಥರ ಏನೂ ಹೇಳಿಲ್ಲ, ಈ ಚಾಕ್ಲೇಟ್ನ ಇವನೇ ತಿನ್ನೋಕೆ ಹಾಗೆ ಸುಳ್ಳು ಹೇಳ್ತಾ ಇದ್ದಾನೆ ಎಂದು ಹೇಳಿದಾಗ ಆಶ್ಚರ್ಯದಿಂದ ತನ್ನ ಬಾಯಿ ಮೇಲೆ ಕೈ ಇಟ್ಟುಕೊಂಡ ಆದವ್, ಯಪ್ಪ, ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಸುಳ್ಳು ಹೇಳ್ತೀಯೋ ಎಂದನು. ಬಳಿಕ ಅತ್ತಿಗೆ, ಬೇಕಿದ್ರೆ ಇವನ ಬಾಯಿ ಓಪನ್ ಮಾಡಿಸಿ ನೀವೇ ನೋಡಿ, ಅವನ ಹಲ್ಲುಗಳು ಹಾಳಾಗಿದ್ದಾವೋ ಇಲ್ಲವೋ ಅಂತ ಎಂದು ಯಶ್ ಮೇಲೆ ಕಂಪ್ಲೇಂಟ್ ಮಾಡಲು ಮಾಡುವ ಹಾಗೆ ಹೇಳಿದನು. ಇವರಿಬ್ಬರ ಈ ಮುದ್ದಾದ ಜುಗಲ್ಬಂದಿ ಸಿರಿಗೆ ತುಂಬಾ ಇಷ್ಟ. ಆಗ ಅವನ ಮಾತಿಗೆ ನಗುತ್ತಲೇ, ಪರವಾಗಿಲ್ಲ, ಇವತ್ತೊಂದು ದಿನ ಅಲ್ವಾ, ತಿನ್ಕೊಳ್ಳಿ ಬಿಡಿ ಎಂದು ಯಶ್ ಪರವಹಿಸಿದಳು. ನಂತರ ಎಲ್ಲಿಗೋ ಹೋಗಲು ರೆಡಿಯಾಗಿದ್ದ ಆದಿಯನ್ನು ನೋಡಿ, ಎಲ್ಲಿಗೋ ಹೋಗ್ತಾ ಇರೋ ಹಾಗಿದೆಯಲ್ಲ ಆದಿ, ಎಲ್ಲಿಗೆ ಕೇಳಿದಳು. ಜೈಲ್ಗೆ ಹೋಗ್ತಾ ಇದ್ದೀನಿ ಅತ್ತಿಗೆ. ಹಾಂ, ಏನು? ಅವನ ಮಾತು ಅರ್ಥವಾಗದೆ ಪ್ರಶ್ನಿಸಿದಳು. I mean office, ಆಫೀಸ್ಗೆ ಹೋಗ್ತಾ ಇದ್ದೀನಿ ಎಂದನು. ಅವನು ಆಫೀಸ್ನ ಜೈಲ್ ಎಂದಿದ್ದನ್ನು ನೋಡಿ ಸಿರಿಗೆ ನಗು ಬಂದಿತ್ತು. ಅವಳು ನಗುತ್ತಿರುವುದನ್ನು ನೋಡಿದ ಆದಿ, ಏನತ್ತಿಗೆ ನೀವು ನಗ್ತಾ ಇದ್ದೀರಾ, ನನ್ನ ಕಷ್ಟ ನನಗೆ. ಈ ಸೀನಿಯರ್ ಸಿಟಿಸನ್ಸ್ಗಳೆಲ್ಲ ಸೇರಿಕೊಂಡು ನಮ್ಮಂಥ ಯೂತ್ಗಳನ್ನು ಈ ಆಫೀಸ್ಗೆ ಕಳುಹಿಸಿ ನಮ್ಮ ಜೀವನನ ಹಾಳು ಮಾಡ್ತಾ ಇದ್ದಾರೆ. ಸಚ್ ಅ ಬೋರಿಂಗ್ ಲೈಫ್ ಎಂದು ಆಫೀಸ್ಗೆ ಹೋಗೋದು ಇಷ್ಟ ಇಲ್ಲ ಅನ್ನುವುದನ್ನು ಈ ರೀತಿಯಾಗಿ ಹೇಳಿದ್ದನು. ಅವನಿಗೆ ಆಫೀಸ್ಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಎನ್ನುವುದನ್ನು ಈಗಾಗಲೇ ಸಿರಿ ತಿಳಿದುಕೊಂಡಿದ್ದರಿಂದ ಅವನ ಗೋಳು ಕೇಳಿ ಮುಗುಳು ನಕ್ಕಳು. ಓಕೆ ಅತ್ತಿಗೆ, ನಾನಿನ್ನು ಹೊರಡ್ತೀನಿ, ಲೇಟಾಗಿ ಹೋದರೆ ನಮ್ಮ ಬಾಸ್ ಈ ತಿಂಗಳ ಸ್ಯಾಲ್ರಿ ಕಟ್ ಮಾಡ್ತಾರೆ ಎಂದು ನಾಟಕೀಯವಾಗಿ ಹೇಳಿ ನಗುತ್ತಾ, ಹೇ ಚಾಮ್, ಬೈ ಕಣೋ, ಸಂಜೆ ಬರ್ತೀನಿ ಎಂದು ಯಶ್ಗೂ ತಿಳಿಸಿ ಅಲ್ಲಿಂದ ಹೋಗಿದ್ದ. ನಂತರ ಚಿಕ್ಕಿ, ನಾನು ನಿಮಗೆ ಏನೋ ಒಂದು ತೋರಿಸಬೇಕು, ಬನ್ನಿ ನನ್ನ ಜೊತೆ ಎಂದು ಅವಳ ಕೈ ಹಿಡಿದುಕೊಂಡು ತನ್ನ ರೂಮ್ ಕಡೆಗೆ ಕರೆದುಕೊಂಡು ಹೊರಟನು.
ಆಗ ಎದುರಿಗೆ ಸಿಕ್ಕ ವಸುಂಧರಾ ಅಮ್ಮನನ್ನು ನೋಡಿ, ಹಾಯ್ ಅಮ್ಮ, ಹೇಗಿದ್ದೀರಾ ಎಂದು ಮಾತನಾಡಿಸಿದಳು. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ ಸಿರಿ ಎಂದು ಪ್ರೀತಿಯಿಂದ ಅವಳ ಕೆನ್ನೆ ಸವರಿ ಕೇಳಿದಾಗ, ನಾನು ಕೂಡ ಚೆನ್ನಾಗಿದ್ದೀನಿ ಅಮ್ಮ ಎಂದು, ಅಜ್ಜಿ ತಾತ ಎಲ್ಲಿ ಎಂದು ಕೇಳಿದಾಗ ಅವರು ಉತ್ತರಿಸೋಕ್ಕೂ ಮೊದಲೇ ಮಧ್ಯ ಮಾತನಾಡಿದ ಯಶ್, ಚಿಕ್ಕಿ ಮೊದಲು ನನ್ನ ಜೊತೆ ಬನ್ನಿ, ಆಮೇಲೆ ಅಜ್ಜಿ ಜೊತೆ ಮಾತಾಡಿ ಎಂದು ಅವಳ ಕೈ ಹಿಡಿದು ಎಳೆದನು. ಆಗ ಅವನ ಮಾತಿಗೆ ನಕ್ಕ ವಸುಂಧರಾ, ಸಿರಿ ಮೊದಲು ಅದೇನಂತ ಕೇಳ್ಕೊಂಡು ಬರೋಗಮ್ಮ, ಆಮೇಲೆ ನಾವು ಮಾತಾಡೋಣ, ಇಲ್ಲ ಅಂದರೆ ಇವನು ಬಿಡೋದಿಲ್ಲ ಎಂದಾಗ ಸರಿ ಎನ್ನುವ ಹಾಗೆ ತಲೆಯಾಡಿಸಿ ಯಶ್ ಜೊತೆ ನಡೆದಳು. ನಂತರ ಅವಳನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋದವನು ತಾನು ಬಿಡಿಸಿದ್ದ ಡ್ರಾಯಿಂಗ್ಸ್ಗಳನ್ನೆಲ್ಲ ಅವಳಿಗೆ ತೋರಿಸಿ ಅವಳಿಂದ ಮೆಚ್ಚುಗೆ ಪಡೆದು ಖುಷಿಪಟ್ಟನು. ಅವನ ಖುಷಿಯನ್ನು ನೋಡುತ್ತಾ ಕಳೆದು ಹೋಗಿದ್ದ ಸಿರಿಗೆ ಸಾಮ್ರಾಟ್ನ ನೆನಪಾಯಿತು. ತಾವಿಬ್ಬರೂ ಸಹ ಎಲ್ಲ ಗಂಡ ಹೆಂಡತಿಯ ಹಾಗೆ ಇದ್ದಿದ್ದರೆ ತಮಗೂ ಸಹ ಇಷ್ಟು ಹೊತ್ತಿಗೆ ತಂದೆ ತಾಯಿ ಆಗುವ ಭಾಗ್ಯ ಸಿಗುತ್ತಿತ್ತು ಎಂದು ಮೊಟ್ಟ ಮೊದಲ ಬಾರಿಗೆ ಹಾಗೆ ಅಂದುಕೊಂಡಳು. ಮದುವೆಯಾದ ಪ್ರತಿ ಹೆಣ್ಣು ಸಹ ಬಯಸೋ ತಾಯ್ತನ ಸುಖವನ್ನು ಅವಳ ಮನಸ್ಸು ಬಯಸುತ್ತಿತ್ತು. ನಂತರ ಯಶ್ನ ಯಾವುದೋ ಮಾತಿಗೆ ವಾಸ್ತವಕ್ಕೆ ಬಂದವಳು, ಯಶ್ ಚಿಕ್ಕು ಜೊತೆ ಮಾತಾಡ್ತೀಯಾ ಎಂದು ಕೇಳಿದಳು. ಅದಕ್ಕೆ ಹೌದು ಎನ್ನುವಂತೆ ತಲೆಯಾಡಿಸಿದಾಗ ಸಾಮ್ರಾಟ್ಗೆ ವಿಡಿಯೋ ಕಾಲ್ ಮಾಡಿದಳು ಸಿರಿ. ಇತ್ತ ಕಡೆ ಸಾಮ್ರಾಟ್ ಆಗ ತಾನೇ ಬೆಳಗ್ಗೆಯಿಂದ ಒಂದು ಶೂಟಿಂಗನ್ನು ಮುಗಿಸಿ ತಿಂಡಿಗೆ ಕೂರಲು ಸಿದ್ಧವಾಗುತ್ತಿದ್ದ. ಅಷ್ಟರಲ್ಲಿ ಸಿರಿ ಬೆಳಗ್ಗೆಯಿಂದ ಒಂದು ಕಾಲ್ ಸಹ ಮಾಡಿಲ್ಲದೆ ಇರುವುದನ್ನು ನೆನೆದವನು, ಏನಿವತ್ತು ಮೇಡಮ್ ಅವರು ಒಂದು ಕಾಲ್ ಕೂಡ ಮಾಡಿಲ್ವಲ್ಲ ಎಂದು ತನ್ನಲ್ಲೇ ಹೇಳಿಕೊಳ್ಳುತ್ತಿರುವಾಗಲೇ ಸಿರಿಯ ಕಾಲ್ ಬಂದಿತ್ತು. ಅವಳು ವಿಡಿಯೋ ಕಾಲ್ ಮಾಡುತ್ತಿರುವುದನ್ನು ನೋಡಿದ ಸಾಮ್ರಾಟ್ ನೆನೆದವರ ಮನದಲ್ಲಿ ಎಂದುಕೊಂಡು ಅವಳ ಕಾಲ್ ರಿಸೀವ್ ಮಾಡಿದನು. ಏನಿವತ್ತು ವಿಡಿಯೋ ಕಾಲ್ ಮಾಡಿಬಿಟ್ಟಿದ್ದೀಯಲ್ಲ, ಎರಡೇ ಎರಡು ದಿನಕ್ಕೆ ನನ್ನ ನೋಡೋ ಹಾಗೆ ಆಯ್ತಾ ಎಂದು ಅವಳನ್ನು ಛೇಡಿಸುವ ಹಾಗೆ ಕೇಳಿದನು. ಆದರೆ ಅವನ ಮಾತಿಗೆ ಉತ್ತರಿಸದ ಸಿರಿ ಕೆಲವು ನಿಮಿಷ ಅವನನ್ನೇ ನೋಡಿ ಕಣ್ಣು ತುಂಬಿಕೊಂಡಿದ್ದಳು. ಈ ಎರಡು ದಿನಕ್ಕೆ ಅವನನ್ನು ಬಹಳವೇ ಮಿಸ್ ಮಾಡಿಕೊಂಡಿದ್ದಳು ಸಿರಿ. ಕೆಲವು ನಿಮಿಷ ಇಬ್ಬರೂ ಮೌನವಾಗಿ ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾ ಕಣ್ಣಿನಲ್ಲೇ ಮಾತನಾಡುತ್ತಿರುವ ವೇಳೆ ಹಾಯ್ ಚಿಕ್ಕು ಎನ್ನುವ ಮೂಲಕ ಅವರಿಬ್ಬರಿಗೆ ಡಿಸ್ಟರ್ಬ್ ಮಾಡಿದ್ದ ಯಶ್. ನಂತರ ಸಾಮ್ರಾಟ್ನಿಂದ ದೃಷ್ಟಿ ತಪ್ಪಿಸಿದ ಸಿರಿ, ಸಾಮ್ರಾಟ್ ಇಲ್ಲೋಡಿ ನನ್ನ ಜೊತೆ ಯಾರಿದ್ದಾರೆ ಅಂತ ಎಂದು ತನ್ನ ಪಕ್ಕ ಕುಳಿತಿದ್ದ ಯಶ್ನನ್ನು ತೋರಿಸಿದಳು. ಹೋ, ಹಾಗಿದ್ರೆ ನೀನು ಮನೆಗೆ ಹೋಗಿದ್ದೀಯಾ ಎಂದು ಪ್ರಶ್ನಿಸಿದಾಗ ಹೌದು ಎನ್ನುವ ಹಾಗೆ ತಲೆಯಾಡಿಸಿದಳು. Hi Yash, how are you ಎಂದು ಯಶ್ನನ್ನು ಮಾತನಾಡಿಸಿದನು ಸಾಮ್ರಾಟ್. I am fine Chikku, ನೀವು ಯಾವಾಗ ಬರ್ತೀರಾ ಇಲ್ಲಿಗೆ?
ನಾನು ದೂರ ಇದ್ದೀನಿ ಯಶ್, ನಾನಿನ್ನು ಬರೋದು ತುಂಬ ದಿನ ಆಗುತ್ತೆ. ಅದ್ಸರಿ, ಇಲ್ಲಿಂದ ಬರಬೇಕಾದರೆ ನಿನಗೆ ಏನು ತರಬೇಕು ಅನ್ನೋದನ್ನು ಹೇಳು ಎಂದು ಕೇಳಿದಾಗ, ನನಗೆ ಎಂದು ತನ್ನ ಗಲ್ಲದ ಮೇಲೆ ಬೆರಳಿಟ್ಟು ಕೆಲವು ಕ್ಷಣ ಯೋಚಿಸಿದವನು ನಂತರ ತಿಂಡಿಗಳ ಲಿಸ್ಟನ್ನು ಹೇಳೋಕೆ ಶುರು ಮಾಡಿದ. ಅವನ ತಿಂಡಿಯ ಲಿಸ್ಟ್ ತುಂಬ ಉದ್ದ ಇರೋದನ್ನು ನೋಡಿ ಮುಗುಳು ನಕ್ಕ ಸಾಮ್ರಾಟ್, ಸರಿ ಆಯಿತು ತರ್ತೀನಿ ಎಂದು ಹೇಳಿ ನಂತರ ನಿನಗೆ ಏನು ತರಬೇಕು ಸಿರಿ ಎಂದು ಕೇಳಿದವನ ಧ್ವನಿ ಸಾಫ್ಟ್ ಆಗಿತ್ತು. ಯಶ್ ಹೇಳುವ ಮಾತುಗಳನ್ನು ಕೇಳಿಸಿಕೊಂಡು ನಗುತ್ತಿದ್ದ ಸಿರಿ ಸಾಮ್ರಾಟ್ ಕೇಳಿದ ಪ್ರಶ್ನೆಗೆ ಆಶ್ಚರ್ಯದಿಂದ ಅವನ ಕಡೆ ನೋಡಿದಳು. ಅವನು ಕೇಳಿದ ಪ್ರಶ್ನೆಯಲ್ಲಿಯೇ ಅವಳ ಮೇಲಿರುವ ಪ್ರೀತಿ ಎದ್ದು ಕಾಣುತ್ತಿತ್ತು. ಅದು ಸಿರಿಯ ಗಮನಕ್ಕೆ ಬಂದಿತು. ಆಗ ತನ್ನ ಕಣ್ರೆಪ್ಪೆಗಳನ್ನು ಕೆಳಗೆ ಬಾಗಿಸಿದವಳು, ನನಗೇನು ಬೇಡ ಸಾಮ್ರಾಟ್, ನೀವು ಸೇಫಾಗಿ ಬೇಗ ಮನೆಗೆ ಬನ್ನಿ ಸಾಕು ಎಂದು ಹೇಳಿದವಳ ಮಾತುಗಳನ್ನು ಕೇಳುತ್ತಾ ಅವಳನ್ನೇ ತದೇಕವಾಗಿ ದಿಟ್ಟಿಸಿದನು. ಅವಳ ಮಾತುಗಳನ್ನು ಸಾಮ್ರಾಟ್ ಮನಸ್ಸಿಗೆ ಒಂದು ಬೆಚ್ಚಗಿನ ಹಿತವಾದ ಅನುಭವವನ್ನು ಮೂಡಿಸುತ್ತಿತ್ತು. ಪದೇ ಪದೇ ಅವನ ಮನಸ್ಸು ಅವಳ ಕಡೆ ವಾಲುತ್ತಲೇ ಇತ್ತು. ಆದರೆ ಅದೇ ಪ್ರೀತಿಯ ಅನುಭೂತಿ ಎನ್ನುವುದನ್ನು ಅರಿಯುವುದರಲ್ಲಿ ಸೋಲುತ್ತಿದ್ದ ಸಾಮ್ರಾಟ್.